ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ನಮ್ಮ ದಕ್ಷಿಣ ಭಾರತದಲ್ಲೇ ಪ್ರಪ್ರಥಮವಾಗಿ ನಮ್ಮ ರಾಜ್ಯದಲ್ಲಿ ಆಲೂಗೆಡ್ಡೆ ಮೇಳವನ್ನ ಏರ್ಪಡಿಸಿದ್ವಿ. ಆಲೂಗೆಡ್ಡೆ ಮೇಳ ಅಂದ್ರೆ ದೆಹಲಿ, ನೋಯ್ಡಾ ಅಥವಾ ಉತ್ತರ ಪ್ರದೇಶ, ಪಂಜಾಬ್ ಇಲ್ಲಿಗೆ ಸೀಮಿತ ಆಗಿತ್ತು. ಈಗ ನಮ್ಮ ರಾಜ್ಯದಲ್ಲೂ ನಾವು ವಿಶೇಷವಾಗಿ ಪ್ರಪ್ರಥಮವಾಗಿ ಆಲೂಗೆಡ್ಡೆ ಮೇಳವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಇದಕ್ಕೆ ಪೂರಕವಾಗಿ ತಮ್ಗೆಲ್ಲ ಸಹಕಾರ ಬೇಕಾಗ್ತದೆ. ಅದರದ್ದು ಉದ್ಘಾಟನೆ ಮತ್ತು ದಿನಗಳ ಬಗ್ಗೆ ನಮ್ಮೆಲ್ಲ ಗಣ್ಯರು ತಮಗೆ ಮಾಹಿತಿ ಕೊಡ್ತಾರೆ. ಸೊ ಆ ಕಾರ್ಯಕ್ರಮದ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಸಂಸದರು ಆಗಮಿಸಿದ್ದಾರೆ. ಅವರಿಗೆ ಇಲಾಖೆ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾನ್ಯ ಜಿಲ್ಲಾಧಿಕಾರಿಗಳು ಆಗಮಿಸಿದ್ದಾರೆ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಗಮಿಸಿದ್ದಾರೆ, ಮತ್ತೆ ನಮ್ಮ ಜಿಲ್ಲಾ ಕಾರ್ಯ ನಿರತ ಪತ್ರಿಕಾ ಸಂಘದ ಅಧ್ಯಕ್ಷರಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಮತ್ತೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಮಾನ್ಯ ಸಂಸದರು ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತು ಒಂದು ಐತಿಹಾಸಿಕವಾದಂತಹ ರಾಜ್ಯ ಮಟ್ಟದ ಆಲೂಗೆಡ್ಡೆ ಮೇಳವನ್ನು ನಾವು ಇದೇ ತಿಂಗಳು 26ನೇ ತಾರೀಕು ಹಾಗೂ 27ನೇ ತಾರೀಕು ನಡೆಸಲು ತೀರ್ಮಾನಿಸಿದ್ದೇವೆ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ಲತಾ ಮೇಡಮ್ ಅವರಿದ್ದಾರೆ, ಮಾನ್ಯ CEO ಆದಂತಹ ಪೂರ್ಣಿಮಾ ಮೇಡಮ್ ಅವರಿದ್ದಾರೆ. ಇವತ್ತು ಇದು ರಾಜ್ಯ ಮಟ್ಟದ ಒಂದು ಮೇಳ ಇದು. ಯಾಕಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿರುವಂಗೆ ಹಾಸನ ಅಂತ ಹೇಳಿದ್ರೆ ಆಲೂಗೆಡ್ಡೆ. ಆಲೂಗೆಡ್ಡೆ ಬೆಳೆಗಾರರು ಸುಮಾರು 40ರಿಂದ 45 ಸಾವಿರ ಹೆಕ್ಟೇರ್ ಅಷ್ಟು ನಾವು ಮುಂಚೆ ಆಲೂಗೆಡ್ಡೆ ಬೆಳಿತಿದ್ವಿ. ಕಳೆದ ಕ್ರಮೇಣ ಕ್ಷೀಣಿಸಿ ಈಗ ನಾವು ಹತ್ತತ್ರ 3ರಿಂದ 5 ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದು ಕುಂಠಿತ ಆಗಿದೆ. ಅದು ಎಲ್ಲೋ ಆಲೂಗೆಡ್ಡೆ ಬೆಳೆ ಮರೀಚಿಕೆ ಆಗಿದೆ ಅಂತ ಎಲ್ಲೋ ಒಂದು ಆತಂಕದಲ್ಲಿ ಇವತ್ತು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್, ತೋಟಗಾರಿಕಾ ಇಲಾಖೆ ಹಾಗೂ ವರ್ತಕರ ಸಂಘ ಹಾಗೂ ವಿವಿಧ ಪ್ರಗತಿಪರ ಸಂಘಗಳು, ರೈತ ಸಂಘದವರೆಲ್ಲ ಸೇರಿ ನಾವು ರಾಜ್ಯ ಮಟ್ಟದ ಒಂದು ಆಲೂಗೆಡ್ಡೆ ಮೇಳವನ್ನ ಏರ್ಪಡಿಸಿದ್ವಿ. ಅದರಲ್ಲಿ 26, 27ನೇ ತಾರೀಕಿನಂದು ಈ ಒಂದು ಮೇಳ ಇದ್ದು, ಸುಮಾರು ಆ ಒಂದು ಉದ್ದೇಶಗಳು ಏನಂತ ಹೇಳಿದ್ರೆ, ಆಲೂಗೆಡ್ಡೆ ಬೆಳೆಯಲ್ಲಿ ಹೊಸ ತಳಿಗಳನ್ನ ನಮ್ಮ ರೈತರಿಗೆ ಪರಿಚಯಿಸುವುದು, ಜೊತೆಗೆ ರೈತರಿಗೆ ಏನು ಅಂಗಮಾರಿ ರೋಗ ಅನ್ನೋದೊಂದು ಇತ್ತು, ಮತ್ತೆ ಬೇರ್ನ ಕೊಳೆಯುವಂತಹ ರೋಗ ಏನಿತ್ತು ಅದನ್ನೆಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ, ಜೊತೆಗೆ ಹೊಸ ತಳಿಗಳನ್ನ ಪರಿಚಯಿಸುವ ಕೆಲಸವನ್ನ ಸಹ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಇವತ್ತು ಆಲೂಗೆಡ್ಡೆ ಸಂಸ್ಕರಣಾ ಕೈಗಾರಿಕೆ ಮತ್ತು FPO ಮತ್ತು ರೈತರ ನಡುವಿನ ಸಂಪರ್ಕ ಅಭಿವೃದ್ಧಿಪಡಿಸುವಂತ ಕೆಲಸವನ್ನು ಸಹ ಮಾಡ್ತಾ ಇದ್ದೀವಿ. ಇದರಲ್ಲಿ ಸಸ್ಯ ಸಂರಕ್ಷಣಾ ಔಷಧಿಗಳ ಕಂಪನಿಗಳು ಬರ್ತಾರೆ, ಜೊತೆಗೆ ಆಲೂಗೆಡ್ಡೆ ಯಾಂತ್ರೀಕರಣದಲ್ಲಿ ತೊಡಗಿರುವಂತಹ ಕಂಪನಿಗಳು ಅವರು ಸಹ ಭಾಗಿಯಾಗಲಿದ್ದಾರೆ. ಜೊತೆಗೆ ಹಾಸನ, ಚಿಕ್ಕಮಗಳೂರು, ಚಾಮರಾಜನಗರ, ಕೋಲಾರ, ಚಿಕ್ಕಬಳ್ಳಾಪುರ, ಧಾರವಾಡ, ಬೆಳಗಾಂ ಮತ್ತು ಇನ್ನಿತರೆ ಜಿಲ್ಲೆಯ ಆಲೂಗೆಡ್ಡೆ ಬೆಳೆಗಾರರು, ರೈತರು, ರೈತ ಉತ್ಪಾದಕ ಸಂಸ್ಥೆಗಳು, ನರ್ಸರಿದಾರರು, ವಿಜ್ಞಾನಿಗಳು ಮತ್ತೆ ರಾಜ್ಯ ಮಟ್ಟದ ಎಲ್ಲ ಅಧಿಕಾರಿಗಳು ಸಹ ಈ ಒಂದು ಐತಿಹಾಸಿಕ ಮೇಳದಲ್ಲಿ ಪಾಲ್ಗೊಳ್ಳಿದ್ದಾರೆ. ಜೊತೆಗೆ ನಮ್ಮ ರಾಜ್ಯದಂತೆ ಅಲ್ಲಲ್ಲ, ನಮ್ಮ ಪಕ್ಕದ ರಾಜ್ಯಗಳಾದಂತಹ ಪಂಜಾಬ್, ಹರಿಯಾಣ, ಪಶ್ಚಿಮ ಬಂಗಾಳ ರಾಜ್ಯದ ಆಲೂಗೆಡ್ಡೆ ಬೀಜೋತ್ಪನ್ನ ಮಾಡುವ ರೈತರು ಮತ್ತು ಸಂಸ್ಥೆಗಳನ್ನು ಸಹ ನಾವು ಕರೆಸಿ ಈ ಒಂದು ಮೇಳವನ್ನ ಯಶಸ್ವಿಗೊಳಿಸಲಿಕ್ಕೆ ಎಲ್ಲ ಸರ್ವಸನ್ನದ್ಧರಾಗಿದ್ದೀವಿ. ಜೊತೆಗೆ ಸಂಶೋಧನಾ ಕೇಂದ್ರಗಳಲ್ಲಿ ಆಲೂಗೆಡ್ಡೆ ಬೀಜೋತ್ಪಾದಕರು ಯಾಂತ್ರೀಕರಣ, ಸಸ್ಯ ಸಂರಕ್ಷಣಾ ಮತ್ತು ಸಂಸ್ಕರಣೆಯಲ್ಲಿ ತೊಡಗಿಸಿರುವ ಸಂಸ್ಥೆಯಲ್ಲಿ ಸುಮಾರು 60ರಿಂದ 70 ಮಳಿಗೆಗಳು ಸಹ ಅವತ್ತು ಆ ಒಂದು ಮೇಳದಲ್ಲಿ ಇರ್ತದೆ. ಸುಮಾರು ನಾವು ಅನ್ಕೊಂಡಂಗೆ ಎಷ್ಟು ರೈತರು ಬರ್ಬೋದು?
40,000 ಜನ ರೈತರು ಬರ್ತಾರೆ, 50,000 ಜನ ರೈತರು.
ಒಂದು 40,000 ಅಂತ ನಾವು ಅಂತ ಹೇಳ್ತಿದ್ರೆ, ಆದ್ರೆ ನಾವೊಂದು ಸುಮಾರು ಒಂದು 10-15 ಸಾವಿರ ರೈತರುಗಳು ಪಾಲ್ಗೊಳ್ಳಲಿದ್ದಾರೆ. ಮತ್ತೆ ಇವತ್ತಿಂದ ಈ ಒಂದು ಪತ್ರಿಕಾಗೋಷ್ಠಿ ನಾವು ಪ್ರಚಾರ ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇದು ರಾಜ್ಯ ಮಟ್ಟದ ಆಲೂಗೆಡ್ಡೆ ಮೇಳ ಇದ್ದರಿಂದ ಪ್ರಚಾರ ಬೇಕಾಗಿರೋದ್ರಿಂದ ನಾವು ಸುಮಾರು 10-12 ದಿನದ ಮುಂಚೆನೆ ಒಂದು ಪೋಸ್ಟರ್ನ ಬಿಡುಗಡೆ ಇವತ್ತು ನಾವು ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು, CO madam ಅವರೆಲ್ಲ ಸೇರಿ ಪೋಸ್ಟರ್ನ ಬಿಡುಗಡೆ ಮಾಡಿ ಪ್ರತಿ ಗ್ರಾಮಗಳಲ್ಲೂ ಇದ್ರ ಬಗ್ಗೆ ಮಾಹಿತಿ ತಲುಪಿಸ್ಲಿಕ್ಕೆ ನಾವೆಲ್ಲ ರೀತಿಯ ಕಾರ್ಯಪಡೆಯನ್ನ ಮಾಡ್ಕೊಂಡಿದ್ವಿ. ಪ್ರತಿ ಗ್ರಾಮದಲ್ಲಿ ಪ್ರತಿ ಓರ್ವ ರೈತರಿಗೂ ಸಹ ಆಲೂಗೆಡ್ಡೆ ಮೇಳ ಇದೆ ಅನ್ನೋದನ್ನ ನಾವು ತಿಳಿಸುವಂತ ಕೆಲಸ ಮಾಡ್ತೀವಿ. ಅದಕ್ಕೆ ಅತಿ ಮುಖ್ಯವಾಗಿ ಮಾಧ್ಯಮ ಮಿತ್ರರ ಸಹಕಾರ ಅತಿ ಮುಖ್ಯ ಆಗಿರ್ತದೆ. ಯಾಕಂದ್ರೆ ನೀವು ಈ ಮಾಹಿತಿಯನ್ನ ವಿನಪೂರ್ವಕವಾಗಿ ನಾನು ಸಹ ಮನವಿಯನ್ನ ಮಾಡ್ತೀನಿ ನಿಮ್ಗೆಲ್ಲ. ಈ ಮಾಹಿತಿಯನ್ನ ತಮ್ಮ ತಮ್ಮ ಮಾಧ್ಯಮಗಳಲ್ಲಿ ಬಿತ್ತರಿಸಿ ರೈತರಿಗೆ ಅನುಕೂಲ ಮಾಡುವಂತ ಕೆಲಸವನ್ನ ನೀವು ಮಾಡಿ ಅಂತ ಹೇಳ್ತೀವಿ. ಜೊತೆ ಜಾಗ ಎಲ್ಲಿ ಅಂತ ಹೇಳಿದ್ರೆ ನಮ್ದೇನು KSRTC ನೂತನ ಬಸ್ ಸ್ಟ್ಯಾಂಡ್ ಇದೆ ಚನ್ನಪಟ್ಟಣದಲ್ಲಿ. ಆ ಬಸ್ ಸ್ಟ್ಯಾಂಡ್ ಪಕ್ಕ ನೂತನವಾಗಿ ಒಂದೇನು ಒಂದು ಹೈಟೆಕ್ ಪಾರ್ಕ್ ಅನ್ನ ನಾವು ನಿರ್ಮಿಸ್ತಾ ಇದೀವಿ. ಆ ಒಂದು ಜಾಗದಲ್ಲಿ ರೈತರಿಗೆ ಈಗ ಬಸ್ ಕ್ರಮೇಣ ಎಲ್ಲಾ ತಾಲೂಕಿನಿಂದನೂ ಬಸ್ ಇಂದ ಬರೋದ್ರಿಂದ ಅಲ್ಲಿ ಪಕ್ಕದಲ್ಲಿ ಈ ಒಂದು ಮೇಳವನ್ನ ಸಹ ನಾವು ಆಯೋಜಿಸಿದ್ವಿ. 26 ಮತ್ತೆ 27ನೇ ತಾರೀಕು ಮಾನ್ಯ ಮನವಿ ಮಾಡ್ತೀನಿ ಮಾಧ್ಯಮ ಮುಖಾಂತರ ಎಲ್ಲ ರೈತರಿಗೆ, ಪ್ರಗತಿಪರ ಚಿಂತಕರಿಗೆ, ಸಾರ್ವಜನಿಕರಿಗೆ ಈ ಒಂದು ರಾಜ್ಯ ಮಟ್ಟದ ಇದು ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ನಮ್ಮ ಹಾಸನದಲ್ಲಿ ನಾವು ಮಾಡ್ತಾ ಇದ್ವಿ. ರಾಜ್ಯ ಮಟ್ಟದ ಆಲೂಗೆಡ್ಡೆ ಮೇಳದಲ್ಲಿ ತಾವೆಲ್ಲ ಪಾಲ್ಗೊಂಡು ಇದನ್ನ ಯಶಸ್ವಿಗೊಳಿಸಬೇಕು ಅಂತ ನಿಮ್ಮ ಮುಖಾಂತರ ಮನವಿಯನ್ನ ಮಾಡ್ತೀನಿ. ನಮಸ್ಕಾರ. ಇನ್ನೇನು ಇದೆಯಾ ಕ್ಲಾರಿಫಿಕೇಶನ್ಸ್? ನೀವೇ ಮಾಡ್ಬೇಕು.
ಕಾರ್ಯಾಗಾರಕ್ಕೆಲ್ಲ ಬಂದಿದ್ರು.